ನಮಸ್ಕಾರ ಎಲ್ಲರಿಗೂ, Pujari stories YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ನ ಹೆಚ್ಚು ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ 91ರ ಪತ್ನಿ 23ರ ಪತಿ ಹನಿಮೂನ್ಗೆ ಹೋದಾಗ ಆಗಿದ್ದೇನು ಸತ್ಯ ತಿಳಿದು ಪೊಲೀಸರು ಶಾಕ್ ಆಗಿದ್ದಾರೆ. ಹಾಗಾದರೆ ಈ ಸ್ಟೋರಿಯನ್ನು ಪೂರ್ತಿಯಾಗಿ ನೋಡೋಣ. ಈ ಸ್ಟೋರಿಯಲ್ಲಿರುವ ವಿಷಯವನ್ನು ನಾವು ತಿಳಿದುಕೊಳ್ಳೋಣ. ಅರ್ಜೆಂಟೀನಾದಲ್ಲಿ ವಿಚಿತ್ರ ಪ್ರೇಮ ಕಥೆಯೊಂದು ನಡೆದಿತ್ತು. 91 ವರ್ಷದ ವೃದ್ಧೆ 23 ವರ್ಷದ ಯುವಕನ ಜೊತೆ ಮದುವೆ ಆಗಿದ್ದಳು. ಅದಕ್ಕೆ ನೀಡಿದ ಕಾರಣ ಅಚ್ಚರಿ ಹುಟ್ಟಿಸುವಂತಿದೆ. ಎಸ್ ಹೌದು, ಮದುವೆ ಹಾಗೂ ವಯಸ್ಸು ಈ ಎರಡಕ್ಕೂ ಈಗ ಸಂಬಂಧವಿಲ್ಲ. 10-12 ವರ್ಷ ವಯಸ್ಸಿನ ಅಂತರ ಇರೋರು ಮದುವೆ ಆಗಿದ್ದ ಕಾಲ ಈಗಿಲ್ಲ. ಈಗೇನಿದ್ರು 30-50 ವರ್ಷ ಅಂತರವಿರುವ ಜೋಡಿ ಮದುವೆ ಆಗ್ತಿದ್ದಾರೆ. ಇಲ್ಲೊಂದು ದಂಪತಿ ಮಧ್ಯೆ ಬರೋಬ್ಬರಿ 68 ವರ್ಷ ಅಂತರವಿತ್ತು. ಪತ್ನಿ ವಯಸ್ಸು 91 ವರ್ಷವಾದರೆ ಪತಿ ವಯಸ್ಸು 23 ವರ್ಷ. ಇಬ್ಬರು ಒಪ್ಪಿಗೆ ಮೇರೆಗೆ ಮದುವೆ ಆದ್ರು. ಆದ್ರೆ ಹನಿಮೂನ್ನಲ್ಲಿ ಎಲ್ಲವೂ ಬದಲಾಯಿತು. ಎಸ್, ಹನಿಮೂನ್ಗೆ ಹೋಗಿದ್ದ ಮಹಿಳೆ ಸಾವನ್ನಪ್ಪಿದ್ದು ಇದಕ್ಕೆ ಪತಿ ಕಾರಣ ಅಂತ ಪೊಲೀಸರು ಅನುಮಾನಿಸಿದ್ರು. ಆದ್ರೆ ಪತಿ ಕೇಳಿದ ಮಾತು ಕೇಳಿ ಎಲ್ಲರೂ ದಂಗಾಗಿದ್ದಾರೆ. ಎಸ್ ಹೌದು, ಸ್ನೇಹಿತೆ ಮಗನನ್ನೇ ಮದುವೆಯಾಗಿದ್ದ ಅಜ್ಜಿ. ಘಟನೆ ನಡೆದಿರೋದು ಅರ್ಜೆಂಟೀನಾದಲ್ಲಿ. ಇಲ್ಲಿನ 91 ವರ್ಷದ ಮಹಿಳೆ ತನ್ನ ಸ್ನೇಹಿತೆ ಮನೆಯಲ್ಲಿ ವಾಸವಾಗಿದ್ದಳು. ಸ್ನೇಹಿತೆಯ ಮನೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಹಾಗಾಗಿ ಸ್ನೇಹಿತೆ ತನ್ನ ಪಿಂಚಣಿಯ ಸ್ವಲ್ಪ ಹಣವನ್ನು ಕೂಡ ಕೊಡ್ತಾ ಇದ್ರು ತನ್ನ ಸ್ನೇಹಿತೆಗೆ ಅಜ್ಜಿ. ಕಣ್ಣೆದುರಲ್ಲೇ ಬೆಳೆಯುತ್ತಿದ್ದ ಸ್ನೇಹಿತೆ ಮಗನನ್ನು ವೃದ್ಧೆ ಮದುವೆ ಆಗಿದ್ದಳು. ಹನಿಮೂನ್ನಲ್ಲಿ ನಡೆಯಿತು ದುರ್ಘಟನೆ. ಎಸ್ ಹೌದು, ಮದುವೆಯಾದ ಜೋಡಿ ಹನಿಮೂನ್ಗೆ ಹೋಗಿದ್ದರು. ಈ ಸಮಯದಲ್ಲಿ ವೃದ್ಧೆ ಮಹಿಳೆ ಸಾವನ್ನಪ್ಪಿದ್ದಾಳೆ. ಆಕೆ ನಿಧನದ ನಂತರ ಪತಿ ಪಿಂಚಣಿ ಹಣ ಪಡೆಯಲು ಬಂದಿದ್ದಾನೆ. ಆಗ ಅನುಮಾನಗೊಂಡ ಪೊಲೀಸರು ಯುವಕನ ವಿರುದ್ಧ ದೂರು ದಾಖಲಿಸಿದ್ರು. ಯುವಕನ ವಿಚಾರಣೆ ಶುರು ಮಾಡಿದ್ರು. ವೃದ್ಧ ಮಹಿಳೆ ಪಿಂಚಣಿಯ ಆಸೆಗೆ ಯುವಕ ಆಕೆಯನ್ನು ಮದುವೆಯಾಗಿದ್ದ, ಹನಿಮೂನ್ನಲ್ಲಿ ಹತ್ಯೆ ಮಾಡಿದ್ದಾನೆ ಎಂಬೆಲ್ಲ ಆರೋಪಗಳು ಯುವಕನ ಮೇಲೆ ಬಂತು. ಪೊಲೀಸರು ಯುವಕನನ್ನು ಜೈಲಿಗೆ ಕಳುಹಿಸಲು ಎಲ್ಲ ತಯಾರಿ ಮಾಡಿದ್ದರು. ಇನ್ನೇನು ಜೈಲು ಸಮೀಪವಾಗ್ತಿದೆ ಎಂದಾಗ ಯುವಕ ಸತ್ಯ ಹೇಳಿದ್ದಾನೆ. ಹೇಗೆ ಶುರುವಾಯಿತು ಲವ್ ಸ್ಟೋರಿ?
ಪೊಲೀಸರ ಮುಂದೆ ಯುವಕ ಎಲ್ಲ ಸತ್ಯವನ್ನು ಒಪ್ಪಿಕೊಂಡಿದ್ದಾನೆ. ಮೊದಲೇ ಹೇಳಿದಂತೆ ಯುವಕನ ಕುಟುಂಬ ಆರ್ಥಿಕವಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿತ್ತು. ಅಂದರೆ ಆರ್ಥಿಕವಾಗಿ ತುಂಬಾ ಬಡವಾಗಿದ್ದರು. ಅದೇ ಮನೆಯಲ್ಲಿದ್ದ ವೃದ್ಧೆಗೆ ಎಲ್ಲವೂ ತಿಳಿದಿತ್ತು. ಸ್ನೇಹಿತೆ ಮನೆ ಖರ್ಚಿಗೆ ಮಾತ್ರವಲ್ಲದೆ ಈ ಯುವಕನ ಶಿಕ್ಷಣಕ್ಕೂ ವೃದ್ಧ ಮಹಿಳೆ ಹಣ ನೀಡುತ್ತಿದ್ದಳು. ತಾನು ಸಾವನ್ನಪ್ಪಿದ್ರೆ ಪಿಂಚಣಿ ಹಣ ಬರೋದು ನಿಲ್ಲುತ್ತದೆ. ಇದರಿಂದ ಯಾರಿಗೂ ಪ್ರಯೋಜನವಿಲ್ಲ. ಅದೇ ನಾನು ಮದುವೆಯಾದ್ರೆ ಈ ಹಣ ಅಗತ್ಯವಿರುವವರಿಗೆ ಸೇರುತ್ತದೆ ಎಂದು ವೃದ್ಧೆ ಆಲೋಚನೆ ಮಾಡಿದ್ದಳು. ಇದೇ ಉದ್ದೇಶದಿಂದ ಆಕೆ ಯುವಕನಿಗೆ ಮದುವೆ ಪ್ರಪೋಸಲ್ ಇಟ್ಟಿದ್ದಳಂತೆ. ಯುವಕ ಇದಕ್ಕೆ ಒಪ್ಪಿದ್ದ. ಮನೆಯವರೆಲ್ಲರ ಒಪ್ಪಿಗೆ ಮೇರೆಗೆ ಮದುವೆ ನಡೆದಿತ್ತು. ಕೊನೆಗೂ ಸಿಗಲಿಲ್ಲ ಹಣ. ಎಸ್, ವೃದ್ಧೆ ಸ್ನೇಹಿತೆ ಮನೆಗೆ ಸಹಾಯ ಮಾಡುವ ಉದ್ದೇಶದಿಂದ ಯುವಕನನ್ನು ಮದುವೆ ಆಗಿದ್ದಳು. ಆದ್ರೆ ಹನಿಮೂನ್ಗೆ ಹೋಗಿದ್ದ ವೇಳೆ ಸಹಜವಾಗಿ ಸಾವನ್ನಪ್ಪಿದ್ದಾಳೆ. ಪೊಲೀಸರು ಮಾತ್ರ ಇದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆಂದು ಯುವಕ ಹೇಳ್ತಿದ್ದಾನೆ. ಕಾನೂನು ಹೋರಾಟದ ನಂತರ ಯುವಕನಿಗೆ ಜೈಲಿನಿಂದ ಮುಕ್ತಿಯೇನೋ ಸಿಕ್ಕಿದೆ. ಆದರೆ ವೃದ್ಧ ಮಹಿಳೆ ಆಸೆ ಈಡೇರಲಿಲ್ಲ. ಯುವಕನಿಗೆ ಪಿಂಚಣಿ ಹಣ ನೀಡಲು ಸರ್ಕಾರ ನಿರಾಕರಿಸಿದೆ. ಇತ್ತೀಚಿನ ದಿನಗಳಲ್ಲಿ ಹಣಕ್ಕಾಗಿ ಮದುವೆ ಕಾಮನ್ ಆಗಿದೆ. ಹಣವಿರುವ ಹಿರಿಯ ವ್ಯಕ್ತಿ ಜೊತೆ ಮದುವೆ ಆಗಲು ಯುವಕರು ಮುಂದೆ ಬರ್ತಿದ್ದಾರೆ. ಇಲ್ಲಿ ಮಾತ್ರ ವೃದ್ಧೆಯೇ ಮದುವೆಗೆ ಮುಂದಾಗಿದ್ದು ವಿಶೇಷವಾಗಿದೆ. ಈ ಸ್ಟೋರಿಯಿಂದ ತಿಳಿದು ಬರುವುದೇನೆಂದರೆ, ಅಜ್ಜಿಯು ಆರ್ಥಿಕವಾಗಿ ಸಹಾಯ ಮಾಡಲು ಮದುವೆಯಾಗಿದ್ದಳು. ಬಡವರಿಗೆ ಆರ್ಥಿಕವಾಗಿ ಸಹಾಯ ಮಾಡಿದರೆ ಪಿಂಚಣಿ ಹಣ ಆದರೂ ಸಿಗುತ್ತದೆ ಎಂಬ ಉದ್ದೇಶದಿಂದ, ಉತ್ತಮವಾದ ಉದ್ದೇಶದಿಂದ ಯುವಕನನ್ನು ಮದುವೆಯಾಗಿದ್ದಳು. ಆದರೆ ಈ ಸ್ಟೋರಿಯಲ್ಲಿ ಪಿಂಚಣಿ ಯಾವುದೇ ರೀತಿ ಸಿಗುವುದಿಲ್ಲ ಯುವಕನಿಗೆ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.